ಒಂದು ಆಶೀರ್ವಾದ ಮಾಡ್ತಾರ. ಈ ಸಮಾಜದೊಳಗ ದೊಡ್ಡ ಸಾಹಿತಿಗಳು, ಜ್ಞಾನಿಗಳು, ಚಿಂತಕರು, ಮಂತಕರು ಈ ಸಮಾಜದೊಳಗ ಜನ್ಮ ತಾಳಿ ಹೋಗಿದ್ದಾರ. ಆ ಮುಂದೆ ಪರಂಪರೆ ಇಲ್ಲಿ ಈ ಭಾಗದೊಳಗ ಬಹಳ ಅದು. ಈ ನಮ್ಮ Jamkhandi ಒಳಗ ಏನ ಕಡಿಮೆ ಇಲ್ಲ, ಯಾರು ಸಹಿತ ದೊಡ್ಡ ದೊಡ್ಡ ಜ್ಞಾನಿಗಳು ಇದ್ದೀರಿ, ತತ್ವಜ್ಞಾನಿಗಳು, ವಕೀಲರು ಇದ್ದೀರಿ, ಎಲ್ಲ ನೀವ ಅದಿರಿ. 100ಕ್ಕ ಈ ಬಣಿಜ್ಗ ಸಮಾಜದವ್ರು ಹೆಂಗಂದ್ರ 100ಕ್ಕ 30% ಅಟ್ಟ ಬಡವರು ಇದ್ದಿರ್ಬೋದು ನೀವು. ಆದ್ರೆ 100ಕ್ಕೆ 70% ನೀವೆಲ್ಲ ಶ್ರೀಮಂತ ವ್ಯಕ್ತಿಗಳಾದಿರಿ. ನೀವು ಬಂಗಾರದಂತ ಹೃದಯನೂ ಐತಿ, ಬಂಗಾರನೂ ಭಾಳ ಐತಿ ನಿಮ್ಮೆಲ್ಲ. ಯಾಕಂದ್ರೆ ತಕಡಿನ ನಿಮ್ ಕೈಯಾಗ ಐತಿ. ನಿಜವಾಗ್ಲೂ ಅಣ್ಣ ಬಸವಣ್ಣನವ್ರು ಏನ್ ಹೇಳ್ತಾರಲ್ಲ, ಕಾಯಕವೇ ಕೈಲಾಸ ಅಂತ. ಆ ಕಾಯಕವೇ ಕೈಲಾಸ ಅನ್ನುವಂಗ ನಿಜವಾಗ್ಲೂ ಕಾಯಕದಲ್ಲೇ ಕೈಲಾಸವನ್ನು ಕಾಣುವಂತ ಒಂದು ಅಪರೂಪದ ಸಮಾಜ ಅದು ಬಣಿಜ್ಗ ಸಮಾಜ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಳಿ. ನೀವೆಲ್ಲ ಬಹಳ ಚಂದ ವ್ಯಾಪಾರಸ್ಥರಿದ್ದೀರಿ, ಚಂದ ವ್ಯಾಪಾರ ಮಾಡ್ತೀರಿ, ಎಲ್ಲ ಲೆಕ್ಕಕ್ಕೆ ಲೆಕ್ಕ ನಿಮ್ಗೆಲ್ಲ ಒಂದ್ ಕಡಿಮೆ. ಯಾರ ದೊಡ್ಡ ಜಾಬ್ ತಗೊಂಡು ನೌಕರಿ ತಗೊಂಡವ್ರು ಲೆಕ್ಕ ತಪ್ಪು ಮಾಡ್ತಿರ್ಬೋದು, ಆದ್ರೆ ನೀವು ಯಾರು ಲೆಕ್ಕ ತಪ್ಪು ಮಾಡಲ್ಲ. ಲೆಕ್ಕಕ್ಕೆ ಲೆಕ್ಕ 1 ರೂಪಾಯಿ ಆ ಚೂಪ್ ಟೆಪಿಗೆ ಎಲ್ಲ ನಿಮ್ ಕೈಯಾಗ ಅದೆಲ್ಲ. ಬಹಳ ಈ ಸಮಾಜದೊಳಗೆ ನೀವೆಲ್ಲರೂ ಕೂಡ ಕೊಡುಗೆಯನ್ನು ಕೊಟ್ಟಿದ್ದೀರಾ. ನಮ್ಮೆಲ್ಲ ವಿದ್ಯಾರ್ಥಿಗಳು ಏನು PUC ಒಳಗಾಗಿರ್ಬೋದು, SSLC ಒಳಗಾಗಿರ್ಬೋದು, ಮತ್ತು PhD ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಗೌರವ ಸನ್ಮಾನವನ್ನು ಮಾಡಿದ್ದೀರಾ. ಬಹಳ ಖುಷಿ ಆಯ್ತು. ನಾ ಇನ್ನೊಂದು ಏನು ಹೇಳ್ತೀನಿ ಅಂತಂದ್ರೆ, ನೀವೆಲ್ಲ ಪಾಲಕರಿದ್ದೀರಾ. ನಮ್ಮ ಮಕ್ಕಳಿಗೆ ಕೇವಲ ನಾವು ಮಾರ್ಕ್ಸ್ ಕಾರ್ಡ್ ತಗೋಬೇಕು, ಚಂದ ಪರ್ಸೆಂಟೇಜ್ ಮಾಡ್ಬೇಕಂತ ಅಟ್ಟ ಮಕ್ಕಳಿಗೆ ನೀವು ಒತ್ತಾಯ ಮಾಡಕ್ ಹೋಗ್ಬೇಡ್ರಿ. ನನ್ನ ಮಗ ಚಂದ ಮಾರ್ಕ್ಸ್ ಕಾರ್ಡ್, ಚಂದ ರಿಸಲ್ಟ್ ತಗೋಬೇಕು, ಅವ ಚಂದ ಮುಂದೆ ಒಂದು ದಿನ ವಿಮಾನದಾಗ ಹತ್ತಿ ವಿದೇಶಕ್ಕೆ ಹೋಗ್ಬೇಕಂತ ಯಾರು ಬಯಸಕ್ ಹೋಗ್ಬೇಡ್ರಿ. ಅವ್ರು ವಿದೇಶ ಹಾಕಾರ, ಆಮೇಲೆ ನೀವು ಪರದೇಶ ಆಗುವಂತ ಪರಿಸ್ಥಿತಿ ಬರ್ತದೆ. ಮಕ್ಕಳಿಗೆ ನೀವು ಸಣ್ಣವರಿದ್ದಾಗ ಏನು ಕಲಿಸ್ಬೇಕಂದ್ರ ಸಂಸ್ಕಾರದಿಂದ ಮಕ್ಕಳಿಗೆ ನೀವು ಕಲಿಸುವಂತವ್ರು ನೀವೆಲ್ಲರೂ ಕೂಡ ಆಗ್ಬೇಕು. ನೀವೆಲ್ಲರೂ ಕೂಡ ಬಣಿಜ್ಗ ಸಮಾಜ ಅಂದ್ರೆ ನಮ್ಮ ಲಿಂಗಾಯತ ಸಮಾಜದೊಳಗೆ ಒಂದು ಪಂಗಡ ನೀವೆಲ್ಲರೂ ಸಹಿತ. ನೀವೆಲ್ಲ ಲಿಂಗಾಯತ ಬಣಿಜ್ಗ ಸಮಾಜದವ್ರು ನೀವೆಲ್ಲರೂ ಸಹಿತ ಇದ್ದೀರಾ. ಬಸವಾದಿ ಪ್ರಮಥರ ಯಾವ ಸಿದ್ಧಾಂತವನ್ನು ನಿಮ್ಗೆ ಹಾಕಿಕೊಟ್ರಲ್ಲ, ಆ ಸಿದ್ಧಾಂತದೊಳಗೆ ನೀವೆಲ್ಲರೂ ಕೂಡ ನಡೆಯುವಂತವ್ರು ನೀವೆಲ್ಲರೂ ಕೂಡ ಆಗ್ಬೇಕು. ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲಿ ಕುಳಿತಿರ್ತಕ್ಕಂಥವ್ರಿಗೆ ಎಲ್ಲರಿಗೆ ಹೇಳೋದು ಇಷ್ಟ, ಜೀವನದೊಳಗ ರಿಸಲ್ಟ್ ತಗೋರಿ, ಚಂದ ಪರ್ಸೆಂಟೇಜ್ ಮಾಡ್ರಿ, ಹಂಗ ಸಂಸ್ಕಾರವನ್ನು ನಿಮ್ಮ ಮೈ ಒಳಗ ಅಳವಡಿಸ್ಕೋರಿ. ಯಾಕಂದ್ರೆ ಇವತ್ತಿನ ಸಮಾಜ ಬಹಳ ಹದಗೆಡ್ತಾ ಇದೆ. ಇವು ಎಲ್ಲ ನೀವೆಲ್ಲ ಸೋಷಿಯಲ್ ಮೀಡಿಯಾ ಎಲ್ಲ ತೆಗೆದು ನೋಡ್ರಿ, ಬೇಕಾದ್ರೆ ಗೊತ್ತಾಗ್ತದ. ಅದಕ್ಕೆ ಬಹಳ ಹೊತ್ತ ನಿಮ್ಗೆ ಏನು ಹೇಳಕ್ ಹೋಗಬಾರ್ದೆ. ಒಟ್ಟು ನೀವು ಜೀವನದೊಳಗ ಈಗ SSLC ಒಳಗ ನೀವು ಚಂದ ತಗೊಂಡಿರ್ಬೋದು, PUC ಒಳಗು ಚಂದ 90 ಅಬೋವ್ ತಗೊಂಡಿರ್ಬೋದು, ಮುಂದೆ ಡಿಗ್ರಿಗೂ ಚಲೋ ತಗೋರಿ, ಅದ್ರ ಮುಂದೆ ಚಂದ PhD ಮಾಡ್ರಿ, ಯಾವ್ದೋ ಒಂದು ಸಾಧನೆ ಒಟ್ಟು ಮಾಡ್ರಿ. ಜೀವನದೊಳಗ ಅವಮಾನ ಮಾಡೋರು ಬಹಳ ಜನ ಇರ್ತಾರ, ಆದ್ರೆ ನಿಮ್ಮ ಸಾಧನೆ ಯಾವ ರೀತಿ ಒಳಗಿರ್ಬೇಕಂದ್ರ ಇವತ್ ಯಾರು ನಿಮ್ಗ ಅವಮಾನ ಮಾಡ್ತಾರಲ್ಲ, ಯಾರು ಅವಮಾನ ಮಾಡಲ್ಲ, ನಮ್ಮವ್ರು ಅವಮಾನ ಮಾಡ್ತಾರ. ಯಾರು ಹೊರಗಿನವ್ರು ನೋಡಕ್ ಹೋಗ್ಬೇಡ್ರಿ, ನಮ್ಮ ಒಳಗ ಒಬ್ಬರು ಬೆಳೆ ಆಗತ್ತಾರಂದ್ರ ಯಾವಾಗ ಕಾಲು ಹಿಡಿದು ಜಗ್ಗಿನ ಅಂತಕ್ಕಂಥದ್ದ ಕಾಯ್ತಿರ್ತಾರೆ. ಬಹಳ ಎಚ್ಚರಿಕೆಯಿಂದ ನಾವೆಲ್ಲರೂ ಕೂಡ ಇವತ್ತಿನ ಸಮಾಜದಲ್ಲಿ ಯಾಕೆ ಮನಿ ಒಳಗ ನಮ್ಮ ಅಣ್ಣ ತಮ್ಮಂದರ ಕಾಲ್ ಜಗ್ಗೋರು ಬಹಳ ಜನ ಇರ್ತಾರ. ಅದಕ್ಕೆ ನೀವೆಲ್ಲರೂ ಕೂಡ ಹೆಂಗ್ ಬದುಕಬೇಕಂತಂದ್ರ ಇವತ್ ಯಾರು ನಿಮ್ಗೆ ಜೀವನದೊಳಗ ಅವಮಾನ ಮಾಡ್ತಾರಲ್ಲ ಅವರ ಮುಂದೊಂದು ದಿನ ನಿಮ್ಗೆ ಸನ್ಮಾನ ಮಾಡ್ಬೇಕು. ಇವತ್ ಯಾರು ನಿಮ್ಗೆ ತಿರಸ್ಕಾರ ಮಾಡ್ತಾರಲ್ಲ ಅವರ ಮುಂದೊಂದು ದಿನ ಪುರಸ್ಕಾರ ನೀಡ್ಬೇಕ. ಇವತ್ ಯಾರು ನಿಮ್ಗೆ ಇನ್ಕಮ್ ಇಲ್ಲ ಹೋಗಂದಿರ್ತಾರಲ್ಲ ಅವರ ಮುಂದೊಂದು ದಿನ ಶಾಲು ಮಾಲೆ ಹಾಕಿ welcome ಮಾಡ್ಬೇಕ. ಇವತ್ ಯಾರು ನಿಮ್ಗೆ ಗೆಟೌಟ್ ಅಂತ ಇರ್ತಾರ ನೋಡು, ಹೊರಗೆ ಹೋಗುವಾಗ ನಾ ಗೆಟೌಟ್, ನೀ ಏನು ದುಡಿಯಂಗಿಲ್ಲ, ಎದಕ್ಕೂ ಉಪಯೋಗ ಇಲ್ಲ ಅಂತ ಗೆಟೌಟ್ ಅಂತ ಇರ್ತಾರಲ್ಲ ಅವರ ಮುಂದೊಂದು ದಿನ ನಿಮ್ಗೆ ಕಟ್ಔಟ್ ನಿಲ್ಲಿಸಿ ಸ್ವಾಗತ ಮಾಡ್ಬೇಕು. ಆ ತರ ನೀವೆಲ್ಲರೂ ಕೂಡ ಸಾಧನೆ ಮಾಡುವಂತವ್ರು ನೀವೆಲ್ಲರೂ ಕೂಡ ಆಗ್ಬೇಕು ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರಿಗೂ ಸಹಿತ ತಿಳಿ ಹೇಳಿ, ಒಟ್ಟ ಜೀವನದೊಳಗ ಏನೂ ಒಯ್ಯೋದಿಲ್ಲ ಜಗತ್ತಿನೊಳಗ. ಮೊನ್ನೆ ನೋಡಿದ್ರಿಲ್ಲ, ಮೊನ್ನೆ ಅಲ್ಲಿ ಅಹಮದಾಬಾದೊಳಗ ಗುಜರಾತ್ ರಾಜ್ಯದೊಳಗ ಎಂತ ಘಟನೆ ನಡೀತ್ರಿ. ವಿಮಾನದೊಳಗ ಎಷ್ಟು ಜನ ತೀರ್ಕೊಂಡ್ರ ಅಂತಂದ್ರೆ ವಿದೇಶಕ್ಕೆ ಹೋಗುವಂತ ಪ್ರಯಾಣಿಕರು 200 ಮೇಲೆ ಅಲ್ಲೇ ಸುಟ್ಟು ಕರಕಲಾಗಿಬಿಟ್ಟಿದ್ರು. ಯಾವಾಗ ಹಣೆ ಬರೋದೊಳಗ ಏನು ಮಕ್ಕಳಿಗೆ ಒಂದು ಪುರಸ್ಕಾರ ನೀಡುವಂತವ್ರನ್ನ ಕೊಟ್ಟಾರಂತಂದ್ರ ದೊಡ್ಡ ದೊಡ್ಡ ಮಹಾತ್ಮರನ್ನ, ಜ್ಞಾನಿಗಳನ್ನ, ದಾನಿಗಳನ್ನ, ರಾಜಕಾರಣಿಗಳನ್ನ ಕೊಟ್ಟಿರ್ತಕ್ಕಂಥ ಒಂದು ಸಮಾಜ ಅದು ಬಣಿಜ್ಗ ಸಮಾಜ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ನಿಮಗ್ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ, ಈ ಸಮಾಜದೊಳಗೆ ಎಂತಿಂತ ಮಹಾತ್ಮರು ಹುಟ್ಟ್ಯಾರಂತ. ನಿಮ್ಗ ಅವ್ರ ಯಾರೇ ಮಹಾತ್ಮರಾಗಿರ್ಲಿ ಅವ್ರನ್ನ ಜಾತಿಯಿಂದ ಗುರುತಿಸಕ್ ಹೋಗ್ಬಾರ್ದು. ಆದ್ರೆ ನಿಮ್ಗೆ ಇತಿಹಾಸ ತಿಳಿಲ್ಲ ಅಂತ ಹೇಳ್ತೇನೆ. ಎಂತಿಂತವ್ರು ಈ ಸಮಾಜದೊಳಗೆ ಹುಟ್ಟ್ಯಾರಂತಂದ್ರ ಪ್ರಥಮವಾಗಿ ಏನು 12ನೇ ಶತಮಾನದೊಳಗ ಪ್ರಪ್ರಥಮವಾಗಿ ವಚನಗಾರ್ತಿ ಆಗಿರ್ತಕ್ಕಂಥ ಅಕ್ಕ ಮಹಾದೇವನು ಸಹಿತ ಬಣಿಜ್ಗ ಸಮಾಜದೊಳಗೆ ಹುಟ್ಟ್ಯಾರ. ಅದೇ ತರನಾಗಿ ಹುಬ್ಬಳ್ಳಿ ಸಿದ್ದಾರೂಢಜ್ಜ ಅವರು ಕೂಡ ಒಬ್ಬ ಬಣಿಜ್ಗ ಸಮಾಜದವರು.
ನಿಮ್ಗ ಅಷ್ಟು ಇಷ್ಟು ಹೇಳಿದಾಗ ಅಲ್ಲಿ ಬಿದರ್ದೊಳಗ ಬಾಲ್ಕಿ ಪಟ್ಟದೇವ್ರಂತ ಒಂದು ಮಠ ಅದ. ಆ ಮಠದೊಳಗ ಎಂತ ಕ್ರಾಂತಿ ಮಾಡಿದ್ರಂತಂದ್ರ ಒಬ್ಬ ಶಿವಯೋಗಿಗಳು ಹೊರಗ ಅಲ್ಲಿ ಬಿದರ್ ಭಾಗದೊಳಗ ಎಂತ ಪ್ರಸಂಗ ಇರ್ತದ ಅಂತಂದ್ರ ಬರೇ ಉರ್ದು ಹಾವಳಿ ಇರ್ತದ, ಅಲ್ಲಿ ಉರ್ದು ಮರಾಠಿಗರ ಹಾವಳಿ ಇರ್ತದ. ಕನ್ನಡ ಎಲ್ಲ ಒಂದ್ ಕಡೆ, ಕನ್ನಡ ಒಂದ್ ಕಡೆ, ಒಂದ್ ಕಡೆ ಎನ್ನಡ, ಒಂದ್ ಕಡೆ ಎನ್ನಡ, ಒಂದ್ ನಡವರ್ಗ ಸಿಕ್ಕಾಕೊಂಡ ಒದ್ದಾಡಕತ್ತಿತ್ತು ಅದು ನಮ್ಮ ಕನ್ನಡ. ಅಂತ ಕಾಲದೊಳಗ ಹೊರಗ ಉರ್ದು ಬೋರ್ಡ್ ಹಾಕಿಗೆಸಿಂದ ಒಳಗ ಕನ್ನಡವನ್ನು ಕಲಿಸಿರ್ತಕ್ಕಂಥ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಅವರು ಕೂಡ ಒಬ್ಬ ಬಲಿಷ್ಠ ಸಮಾಜದವರು ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಬಾಲ್ಕಿ ಪಟ್ಟದೇವರಾಗಿ ಹೋಗ್ತಾರ, ಅವರು ಕೂಡ ಒಬ್ಬ ಬಲಿಷ್ಠ ಸಮಾಜದವರು. ಬಹಳ ಜನ ಜ್ಞಾನಿಗಳು, ತತ್ವಜ್ಞಾನಿಗಳು ಅದು ನಿಮ್ಮ ಸಮಾಜದೊಳಗೆ ಹುಟ್ಟಿ ನಿಮ್ಮ ಕುಲಕ್ಕೆ ಒಂದು ಗೌರವ ತರುವಂತ ಕೆಲಸವನ್ನು ಎಲ್ಲ ಜ್ಞಾನಿಗಳು ಮಾಡಿದ್ದಾರೆ. ಅಷ್ಟೇ ಯಾಕ, ಬರೀ ತಪಸ್ವಿಗಳು, ಜ್ಞಾನಿಗಳ. ಮತ್ತು ನಿಮ್ಗೆ ಇಲ್ಲೇ ಸಮೀಪ ಹೇಳ್ಬೇಕಾಗಿತ್ತಂದ್ರೆ ಅತ್ನಿ ಗಚ್ಚಿನ ಮಠ ಮುರುಗೇಂದ್ರ ಶಿವಗಳಂತ ಆಗೋದ್ರ, ಅವ್ರು ನೆಕ್ಸ್ಟ್ ಸಿದ್ಧಲಿಂಗ ಮಹಾಸ್ವಾಮಿಗಳಂತ ಆಗಿ ಹೋಗ್ತಾರ. ಅವರು ಕೂಡ ಒಬ್ಬ ಬಲಿಜಿಗ ಸಮಾಜದ ಒಬ್ಬ ಸ್ವಾಮಿಗಳೇ. ಬರೀ ಸ್ವಾಮಿಗಳು ಅಷ್ಟೇ ಅಲ್ಲ, ನೆಕ್ಸ್ಟ್ ಅದ್ರ ನೆಕ್ಸ್ಟ್ ರಾಜಕಾರಣಿಗಳು ಎಂತಿಂತವ್ರಾಗಿ ಹೋಗ್ಯಾರ ನಿಮ್ದ್ರಾಗ. ಜತ್ತಿಯವರು ಇಡೀ ಕರ್ನಾಟಕ, ಇಡೀ ಭಾರತ ದೇಶದೊಳಗ ಜತ್ತಿಯವ್ರಂತಂದ್ರ ಕೈ ನಮಸ್ಕಾರ ಮಾಡ್ತಾರ. ಅಂತ ರಾಜಕಾರಣಿಗಳು ಅತ್ನಿ ಗಚ್ಚಿನ ಮಠಕ್ಕೆ ಹೋಗಿದ್ರಂತ ಜತ್ತಿಯವರು, ಬಿಡಿ ಜತ್ತಿಯವರು ಸಣ್ಣವರಿದ್ದಾಗ ಅವ್ರ ತಂದೆ ತಾಯಿಗಳು ಆ ಜತ್ತಿಯವ್ರನ್ನಲ್ಲಿ ಅತ್ನಿ ಮುರುಗೇಂದ್ರ ಶಿವಯೋಗಿಗಳ ದರ್ಶನಕ್ಕೆ ಕರ್ಕೊಂಡು ಹೋದಾಗ ಜತ್ತಿಯವ್ರು ಏನ್ ಮಾಡ್ತಾರ, ಒಂದು ಚೇರ್ ಮ್ಯಾಗ ಕುಂದಿರ್ತಾರ. ಚೇರ್ ಮ್ಯಾಗ ಕುಂತಾಗ ಅವ್ರ ತಂದೆ ತಾಯಿಗಳು ಹೇಳ್ತಾರ, ಏ ಶಿವಯೋಗಿಗಳ ಮುಂದೆ ಚೇರ್ ಮ್ಯಾಗ ಕುಂದ್ರಕ್ ಹೋಗ್ಬೇಡ, ತಳಕ್ ಕುಂದ್ರ ಅಂತಂದಾಗ ಅತ್ನಿ ಮುರುಗೇಂದ್ರ ಶಿವಯೋಗಿಗಳು ಏನ್ ಆಶೀರ್ವಾದ ಮಾಡ್ತಾರ ಅಂತಂದ್ರ ಅವನ ಚೇರ್ ಇಷ್ಟ ಅರ್ಥ ಮಾಡ್ಕೊರಿ. ಒಂದ ಸತ ಈ ಬದುಕು ಬಂದದ, ಒಳ್ಳೆ ಒಳ್ಳೆ ಬರ್ತಕ್ಕಂತ ಬದುಕ ಈ ಮಾನವ ಜನ್ಮ ಅಲ್ಲ, ಇದೇ ಮಾನವ ಜನ್ಮ ಒಂದ ಸತ ಬಂದದ. ಆದ್ರೆ ನಮ್ಮೆಲ್ಲರ ಜೀವನದ ಗುರಿ ಹೆಂಗಾಗಿರ್ಬೇಕಂತಂದ್ರ ಒಂದಲ್ಲ ಒಂದು ದಿನ ನಾವ್ ಎಕ್ಸ್ಪೈರ್ ಆಗೋದಂತೂ ಖಚಿತ. ಎಕ್ಸ್ಪೈರ್ ಆಗೋದ್ರೊಳಗ ತಡ್ರಿ ಚಪ್ಪಲ ಹೇಳ ಮಟ್ಟ ತಡ್ರಿ, ಅವಸರಕ್ಕೆ ಯಾಕೆ ಹೋಗ್ತೀರಿ? ಈ ಕಡೆ ಈ ಕಡೆ ಏನ್ ಹೇಳಾಕತ್ತಿದ್ದಾನ? ಎಷ್ಟು ಲಕ್ಷ ಕೊಟ್ಟು ಕೇಳಾಕತ್ತೀರಿ? ಭಾಳ ಖುಷಿ ಆತ. ಹಂಗಂದ್ರೆ ಇನ್ನೊಂದು ತಾಸು ಟೈಮ್ ತಗೋತೀನಿ ರೀ. ತಗೊಳ್ಳ, ಮಾತಾಡ ಮಾತಾಡಂತೀರಿ ನಿಮ್ದೇನ ನಮಗ್ ಹೊಟ್ಟೆ ಹಸ್ತದ. ನಮ್ಮ ಜೀವನದ ಗುರಿ ಯಾವ ತರನಾಗಿರ್ಬೇಕಂತಂದ್ರ ಒಂದಲ್ಲ ಒಂದು ದಿನ ಎಲ್ಲರೂ ಎಕ್ಸ್ಪೈರ್ ಆಗೋದಂತೂ ಖಚಿತ. ಎಕ್ಸ್ಪೈರ್ ಆಗೋದ್ರೊಳಗ ನಾಲ್ಕು ಮಂದಿಗೆ ಇನ್ಸ್ಪೈರ್ ಆಗೇ ಹೋಗ್ಬೇಕು ಅನ್ನೋದು ನಮ್ಮೆಲ್ಲರ ಜೀವನದ ಗುರಿ ಇರ್ಬೇಕು.
ಯಾರಾಗಿರ್ಲಕ್ಕ ಬರೇ ಸಾಲ ಕಲ್ತವ್ರು ಅಟ್ಟ ಅಲ್ಲ, ರೈತರ ಮಕ್ಕಳಾಗಿರ್ಬೋದು, ಬಂಗಾರದ ಅಂಗಡಿ ಇದ್ದವರಾಗಿರ್ಬೋದು, ವ್ಯಾಪಾರ ಮಾಡೋರಾಗಿರ್ಬೋದು, ಎಲ್ಲರೂ ಒಂದು ವೃತ್ತಿನ, ಎಲ್ಲರೂ ಒಂದು ಕಾಯಕನ. ಅದಕ್ಕೆ ನೀವೆಲ್ಲರೂ ಕೂಡ ಜೀವನದೊಳಗೆ ಒಟ್ಟು ಸಾಧನೆ ಮಾಡ್ರಿ. ನಮ್ಮ ದೇಶಕ್ಕೆ ನೀವೆಲ್ಲರೂ ನಮ್ಮ ಬಣಜಿಗ ಸಮಾಜದ ಎಲ್ಲ ಹುಡುಗರು ಯಾವ ತರನಾಗಿ ಬೆಳಿಬೇಕಂದ್ರ ಈ ಸಮಾಜದೊಳಗ ನೀವು ಯಾರು ಕೂಡ ಮುಂದೊಂದು ದಿನ ಮಾರಕವಾಗಿ ಬೆಳಿಬಾರ್ದು, ಇವನಂಗ ಆಗ್ಬಾರ್ದಪ್ಪ ಅಂತ ಮಾರಕವಾಗಿ ಬೆಳಿಬಾರ್ದು, ಮುಂದೊಂದು ದಿನ ಸ್ಮಾರಕವಾಗಿ ಸಮಾಜದೊಳಗೆ ನೀವೆಲ್ಲರೂ ಕೂಡ ಬೆಳಿಬೇಕು. ಆ ತರನಾಗಿ ನೀವೆಲ್ಲರೂ ಕೂಡ ಸಾಧನೆ ಮಾಡುವಂತವ್ರು ನೀವೆಲ್ಲರೂ ಕೂಡ ಆಗ್ಬೇಕಂತ ತಿಳ್ಕೊಂಡು ನಿಮ್ಮೆಲ್ಲರೂ ಕೂಡ ವಿನಂತಿಯನ್ನು ಮಾಡ್ಕೊಳ್ತಾ, ಒಟ್ಟು ಎಲ್ಲರ ಜೋಡಿ ಪ್ರೀತಿಯಿಂದ ಬದುಕ್ರಿ. ಯಾವ ಜಾತಿನೂ ದೊಡ್ಡದಲ್ಲ, ಯಾವ ಧರ್ಮನೂ ದೊಡ್ಡದಲ್ಲ, ಮಾನವ ಜಾತಿ ಒಂದ ಶ್ರೇಷ್ಠ ಅಂತ ತಿಳ್ಕೊಂಡು ಎಲ್ಲರ ಜೋಡಿ ಪ್ರೀತಿಯಿಂದ ಬದುಕೋದನ್ನ ನೀವೆಲ್ಲರೂ ಕೂಡ ಕಲೀರಿ ಅಂತಕ್ಕಂಥ ಮಾತನ್ನ. ನಾವು ಏನ್ ಗಳಿಸಿರ್ತಕ್ಕಂಥ ಅಧಿಕಾರ ಶಾಶ್ವತ ಅದೇ. ಇವತ್ತು ನಾ ದೊಡ್ಡ ಸ್ವಾಮಿ ದೊಡ್ಡ ಸ್ವಾಮಿ ಅನ್ಕೋತ ಕೂತ್ನೆ ಅಂದ್ರ ಒಂದಲ್ಲ ಒಂದು ದಿನ ಮಣ್ಣಾಗ ಹೋಗುದ. ಸ್ವಾಮಿ ಆದ್ರೂ ಮಣ್ಣಾಗ ಹೋಗುದ, ಪ್ರಧಾನಿ ಆದ್ರೂ ಮಣ್ಣಾಗ ಹೋಗುದ, ಮುಖ್ಯಮಂತ್ರಿ ಆದ್ರೂ ಮಣ್ಣಾಗ ಹೋಗುದ, ಎಂತ ದೊಡ್ಡ ಕೋಟ್ಯಾಧೀಶ ಆದ್ರೂ ಕೂಡ ಒಂದಲ್ಲ ಒಂದು ದಿನ ಮಣ್ಣಾಗ ಹೋಗುದ. ಮಣ್ಣಾಗ ಹೋಗುದಂತೂ ಖಚಿತ ಅದ. ಅದಕ್ಕೆ ಯಾರು ಕೂಡ ಬಡದಾಡಕ್ ಹೋಗ್ಬೇಡ್ರಿ. ಇವತ್ತು ನಾನು ಜಾಸ್ತಿ ಇದ್ದಿರ್ಬೋದು, ಇನ್ನೊಬ್ಬ ಬಡವ ಇದ್ದಿರ್ಬೋದು, ಅವನ್ ಮುಂದೆ ನಮ್ಮ ಶ್ರೀಮಂತಿಕೆ ತೋರ್ಸಕ್ ಹೋಗ್ಬೇಡ್ರಿ ಅಂತ ಕೂಡ ಎಲ್ಲೂ ಕೂಡ ತೋರ್ಸಕ್ ಹೋಗ್ಬಾರ್ದು. ಇವತ್ತು ನಿಂದಿದ್ದಿರ್ಬೋದು, ಮುಂದೆ ಅವಂದು ಬರ್ತದೆ.